ಎಲ್ಲ ಹಳ್ಳಿಗಳಿಂದ ಬರ್ತಾರೆ, ಒಂದಷ್ಟು ಬಾಳೆ ದಿಂಡಿಂದ ಹಿಡಿದು ಎಲ್ಲ ಇಟ್ಟು ಹೋಗಿರ್ತಾರೆ. ವ್ಯಾಪಾರ ಆದ್ರೆ ಆಗುತ್ತೆ, ಆಗದ್ರೆ ಬಿಟ್ಟು ಹೋಗ್ತಾರೆ. ಅದೇ ಒಂದಷ್ಟು ಇರ್ತದೆ, ಅದನ್ನು ಕೂಡ ನೀವು ನಿರ್ವಹಣೆ ಮಾಡಿದ್ರಿ. ಈವನ್ ಪ್ರಾಣಿ ತ್ಯಾಜ್ಯ ಕೂಡ ನೀವು ಅದು ಒಂದೆರಡು ದಿವಸ ಇಟ್ಟರೆ ಸ್ಮೆಲ್ ಬರುತ್ತೆ, ಜನ ಕೂಡ ಇಷ್ಟಪಡಲ್ಲ ಅದನ್ನು. ಅಂತ ಸಮಯದಲ್ಲಿ ಕೂಡ ನೀವು ನಿರ್ವಹಣೆ ಮಾಡಿದ್ದೀರಿ. ಕೋವಿಡ್ ಸಮಯದಲ್ಲಿ ಕೂಡ ಯಾರೂ ಕೂಡ ಇಷ್ಟಪಡದೇ ಇದ್ರೂ ಕೂಡ ನೀವು ಅದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀರಿ. ಸೊ ಇದೇ ನಾವು ವಿಶೇಷವಾಗಿ ಮಾಡಿದ್ದೀವಿ ಅಂತಲ್ಲ. ಸೊ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ದೂರವಾಣಿ ಕರೆ ಮಾಡಿ ಹೇಳಿದರು, ಯಾರ್ಯಾರು ಇದರಲ್ಲಿ ದುಡಿದಿದ್ದಾರೋ ಅವರನ್ನು ಗುರುತಿಸಬೇಕು ಅಂತ ಹೇಳಿ. ಸೊ ಆ ರೀತಿಯಲ್ಲಿ ಮಾನ್ಯ ಆಯುಕ್ತರು ಕೂಡ ಇದನ್ನು ವಿಶೇಷವಾಗಿ ನಾವು ಇಂತಹ ಕೆಲಸ ಮಾಡಿದಾಗ ನಾವು ಇನ್ನು ಮುಂದೆಯೂ ಕೆಲಸ ಮಾಡ್ತೀವಿ, ನಮ್ಮನ್ನು ಗುರುತಿಸಿ ಅಂತಲ್ಲ, ಗುರುತಿಸೋದಕ್ಕಾಗಿ ಕೆಲಸ ಮಾಡೋದಲ್ಲ, ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಬಟ್ ಅದಕ್ಕೆ ವ್ಯಾಪಕವಾದಂಥ ಒಂದು ಪ್ರಶಂಸೆ ಬಂದಿದೆ ಎಲ್ಲರಿಂದಲೂ ಕೂಡ. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಮಾಡಿರುವಂಥದ್ದು. ಎಲ್ಲ ನಮ್ಮ ರಿಟೈರ್ಡ್ ಚೀಫ್ ಸೆಕ್ರೆಟರಿಗಳು ಮೇಡಮಿಗೂ ಕಾಲ್ ಮಾಡಿ ಮಾತಾಡಿದರು, ನನಗೂ ಕಾಲ್ ಮಾಡಿ ಹೇಳಿದರು ಈ ರೀತಿ ಮಾಡಿರುವಂಥದ್ದು, ಈ ರೀತಿಯ ಯೋಚನೆ. ಹಾಗಾಗಿ ಇದು ನಮ್ಮ ಮೇಲೆ ಹೆಚ್ಚು ಜವಾಬ್ದಾರಿ ತರ್ತದೆ ಅಂತ ನಾನು ಅನ್ಕೊಳ್ತೇನೆ. ಸೊ ಜನ ನಮ್ಮಿಂದ ಏನು ನಿರೀಕ್ಷೆ ಮಾಡ್ತಾರೆ ಅಂತ ಇದರಿಂದ ಗೊತ್ತಾಗುತ್ತೆ. ನಾವು ಕೂಡ ಪಾಲಿಕೆಯಲ್ಲಿ ವಿಶೇಷವಾದಂಥ ಈ ದೃಷ್ಟಿಯಲ್ಲಿ ಕಳೆದ 3 ವರ್ಷಗಳಿಂದ ಕೆಲಸ ಮಾಡಿದ್ದೀವಿ. ನಿಮಗೆ ಅದು ಎಷ್ಟು ಮಾಡಿದರೂ ಕಡಿಮೆನೆ, ಆದರೆ ನೀವು ಬೇರೆ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಹೋದರೆ ನಮ್ಮ ಕಲ್ಯಾಣ ಕಾರ್ಯಕ್ರಮಗಳೇನಿದ್ದಾವೆ ಇದೆಲ್ಲವೂ ಕೂಡ ಈವನ್ ಅದನ್ನು ಪರ್ಮನೆಂಟ್ ಮಾಡೋದಲ್ಲಿಂದ ಹಿಡಿದು ಈಗಿನ ಆಯುಕ್ತರು ಮತ್ತು ನಾವು ಆ ಸಭೆಯಲ್ಲಿ ಭಾಗವಹಿಸಿದಾಗ ನಾವು ಎಲ್ಲರನ್ನೂ ಕನ್ವಿನ್ಸ್ ಮಾಡಿ ಕಾಯ್ದೆಯಲ್ಲಿ ಕಾನೂನಿನಲ್ಲಿ ತುಂಬ ತೊಡಕುಗಳಿದ್ದಾಗಲೂ ಕೂಡ ಅದಕ್ಕೆ ವ್ಯಾಪಕ ಪ್ರಯತ್ನ ಮಾಡಿದ ಕಾರಣ ಈಗ ಎಲ್ಲರಿಗೂ ಕೂಡ ಸೇವಾ ಭದ್ರತೆ ಸಿಗ್ತಾ ಇದೆ. ಇದಕ್ಕೆ ಇನ್ನೂ ಕೂಡ ಮಾಡುವಂಥದ್ದು ತುಂಬ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆ ದೃಷ್ಟಿಯಲ್ಲಿ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಇಂಥ ಗುರುತಿಸುವಿಕೆ ಮತ್ತು ಜನರ ಇಂಥ ಪ್ರಶಂಸೆಗಳು ನಮ್ಮಲ್ಲಿ ಇನ್ನೂ ಕೂಡ ಹೆಚ್ಚಿನ ನಿರೀಕ್ಷೆ. ಈಗ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, ನಮ್ಮ ನಗರ ಇದು ಬಹಳ ಮುಂದುವರಿದ ನಗರ. ಮುಂದುವರಿಯುವುದಂತ ಹೇಳಿದ್ರೆ ಮನುಷ್ಯನಲ್ಲಿ ಜೀವನಕ್ಕೆ ಬೇಕಾಗುವಷ್ಟು ಇದ್ರೆ ಅದು ಮುಂದುವರಿದ ನಗರ ಅಂತ. ಹಾಗಾಗಿ ಇಲ್ಲಿ ಹೆಚ್ಚು ಬೇರೆ ನಗರಗಳನ್ನು ನೋಡಿ ಬಂದವರಿದ್ದಾರೆ. ಸಿಂಗಾಪುರ್ಗೆ ಹೋಗ್ತಾರೆ, ಮಲೇಷ್ಯಾಕ್ಕೆ ಹೋಗ್ತಾರೆ, ಅಮೆರಿಕಕ್ಕೆ ಹೋಗ್ತಾರೆ, ಕೆನಡಾಕ್ಕೆ ಹೋಗ್ತಾರೆ, ಫ್ರಾನ್ಸ್ ನೋಡಿ ಬಂದಿದ್ದಾರೆ. ಸೊ ಅಲ್ಲೆಲ್ಲ ನೋಡಿ ಬಂದ ನಂತರ ಅಲ್ವಾ, ನೀವು ಪ್ರೀತಿಸಿದ್ರೆ ತೊಂದರೆ ಇಲ್ಲ, ಆದರೆ ಹುಡುಗಿ ನೋಡ್ಲಿಕ್ಕೆ ಹೋದ್ರೆ ಬಹಳ ಕಷ್ಟ. ಬೆಳಿಗ್ಗೆ ಒಂದು ಮನೆಗೆ ಹೋಗಿರ್ತೀರಿ, ಮಧ್ಯಾಹ್ನ ಒಂದು ಮನೆಗೆ ಹೋಗಿರ್ತೀರಿ, ಇದು ಎಲ್ಲ ರೀತಿಯಲ್ಲಿ ಚಂದ ಅಂತ ಕಾಣ್ತದೆ. ಅಲ್ಲಿ ನೋಡಿದ್ರೆ ಮರು ದಿವಸ ಇಲ್ಲ ಅವ್ರ ಹತ್ರ ದುಡ್ಡು ಹಾಗೆ. ಸೊ ಎಲ್ಲ ನಗರಗಳನ್ನು ನೋಡಿ ಬಂದ ನಂತರ ಅವರಿಗೆ ನಮ್ಮಲ್ಲಿ ವಿಶೇಷವಾಗಿ ನಮ್ಮ ನಗರ ಕೂಡ ಹಾಗೆ ಇರಬೇಕು ಅಂತ ಹೇಳಿ ಒಂದು ಅದು ಸಹಜ, ಏನಾದರೂ ಇದ್ರೆ ಅದು ನಮ್ಮ ಜೊತೆಗೂ ಇರಬೇಕು ಅಂತ ಹೇಳಿ. ಹಾಗಾಗಿ ಈ ಬೆಂಗಳೂರಿನವರ ನಿರೀಕ್ಷೆ ಬಹಳ ಜಾಸ್ತಿ ಇದೆ.
ನೀವು ಏನೇ ಮಾಡಿದರೂ ಅವರಿಗೆ ಇನ್ನೂ ಕೂಡ ಮಾಡಬೇಕು, ಇನ್ನೂ ಕೂಡ ಜಾಸ್ತಿ ನಮ್ಮ ನಗರವನ್ನು. ಮತ್ತು ಅದು ನಿಜ ಕೂಡ. ಬೆಂಗಳೂರಿನಲ್ಲಿ ಒಮ್ಮೆ ಮಾನ್ಯ ಹಿಂದಿನ ಮಾಜಿ ಪ್ರಧಾನಮಂತ್ರಿಗಳು ಒಂದು ಮಾತು ಹೇಳಿದರು, ಡೆಲ್ಲಿಗಾದರೂ ಬರೋಲ್ಲ, ಬಟ್ ಬೆಂಗಳೂರಿಗೆ ಬಂದು ಹೋಗ್ತಾರೆ ರಾಜತಾಂತ್ರಿಕರೆಲ್ಲ ಅಂತ ಹೇಳಿ. ಸೊ ಆ ದೃಷ್ಟಿಯಲ್ಲಿ ಎಲ್ಲ ಬೇರೆ ದೇಶಗಳನ್ನೆಲ್ಲ ನೋಡಿ ಬಂದವರು ನಮ್ಮಲ್ಲಿ ಹೆಚ್ಚು ನಿರೀಕ್ಷೆ ಮಾಡೋದು ತಪ್ಪಲ್ಲ. ಆ ನಿರೀಕ್ಷೆಗೆ ಸರಿಯಾಗಿ ನಾವು ಕೆಲಸ ಮಾಡಲಿಕ್ಕೆ ನಮ್ಮ ವ್ಯವಸ್ಥೆಯನ್ನು ಇಟ್ಕೊಳ್ಬೇಕು. ಎಲ್ಲರೂ ಕೂಡ ಓವರ್ ಟೈಮ್ ಕೆಲಸ ಮಾಡಬೇಕು ಅಂತಲ್ಲ, ಬಟ್ ಇರೋರೆಲ್ಲರೂ ಕೂಡ ನಮ್ಮ ಮೇಲಿರುವಂಥ ಜವಾಬ್ದಾರಿ ಏನು ಅಂತ ಹೇಳಿ ಈಗ ಬೆಂಗಳೂರಿಗೆ ಬರೋನು ಯಾರು ಕೂಡ MG ರೋಡಿಗೆ ಬರದೇ ಹೋಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಸೊ ಆ ರೀತಿಯಲ್ಲಿ ಈ ರೀತಿ ಆಪಾದನೆ ಮಾಡುವಂಥದ್ದಲ್ಲ, ವಿಧಾನಸೌಧ ಸುತ್ತಮುತ್ತ ಮಾತ್ರ ಚೆನ್ನಾಗಿರುತ್ತೆ, MG road ಮಾತ್ರ ಕ್ಲೀನ್ ಆಗಿರುತ್ತೆ, ನಮ್ಮ ಬಡಾವಣೆ ಚೆನ್ನಾಗಿಲ್ಲ, ಹೀಗೆ ಜನರ ಅಭಿಪ್ರಾಯ ಇದೆ. ಬಟ್ ಅದೇ ಟೀಕೆ ಹೇಗೆ ಬರುತ್ತೆ ಹೇಳಿ? ಆ ವಿಧಾನಸೌಧ ಸುತ್ತಮುತ್ತನೇ ಇಷ್ಟು ಕಸ ಇದೆ, ಇನ್ನು ಇವ್ರು ಬೇರೆ ಎಲ್ಲಿ ಕಸ ನಿರ್ವಹಣೆ ಮಾಡ್ತಾರೆ ಅಂತ. ಸೊ ಹಾಗಾಗಿ ಈ ಈಸ್ಟ್ ಝೋನ್ನಲ್ಲಿರುವಂಥ ಎಲ್ಲ ಪ್ರದೇಶಗಳು ಕೂಡ ಬಹಳ ಇಂಪಾರ್ಟೆಂಟ್. ಹೈಕೋರ್ಟ್ ಆಗಿರ್ಬೋದು, ಇಲ್ಲಿ ಕೇವಲ ಈ ನಿಮ್ಮ ಝೋನಲ್ಲಿ ಫ್ಲೋಟಿಂಗ್ ಪಾಪ್ಯುಲೇಷನ್ ಬಹಳ ಜಾಸ್ತಿ ಇದೆ ಅಂತ ಹೇಳಿದ್ರೆ ಇಲ್ಲಿ ಜೀವನ ಮಾಡಲಿಕ್ಕೆ ಬರೋರಲ್ಲ, ಬೆಂಗಳೂರಿಗೆ ಬಂದು ಹೋಗುವವರೆಲ್ಲರೂ ಕೂಡ, ಅದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇರ್ಬೋದು, ಅಲ್ಲಿಂದ ಹಿಡಿದು ವಿಧಾನಸೌಧ, ಹೈಕೋರ್ಟ್ ಮತ್ತು ಬೇರೆ ಬೇರೆ ನಮ್ಮ ಕಚೇರಿಗಳು, ಎಲ್ಲ ಸರ್ಕಾರಿ ಕಚೇರಿಗಳು ಕೂಡ ಇದೇ ಜಾಗದಲ್ಲಿ ಇರುವ ಕಾರಣ ಇಲ್ಲಿ ನಾವೇನೀಗ ಮಾಡ್ತಾ ಇದ್ದೀವಿ ಇದನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದು ಮತ್ತು ವಿಶೇಷವಾಗಿ ಇದಕ್ಕಾಗಿ ಏನೇನು ಕ್ರಮಗಳನ್ನು ನಾವು ಕೈಗೊಳ್ಳಬೇಕು ಅದನ್ನು ಖಂಡಿತ ಈಗ ನಾವು ಕಂಪನಿ ಅಂತ ಮಾಡಿದ್ದೀವಿ. ಇಲ್ಲಿ NGT, national green tribunal ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಕಸ ಸಂಗ್ರಹಣೆ ಮಾಡೋದು ಮಾತ್ರ ಅಲ್ಲ, ನೀವು ವಿದೇಶಗಳಿಗೆಲ್ಲ ಹೋದರೆ ಅಲ್ಲಿ ಮನೆ ಮನೆಗೆ ಹೋಗಿ ಕಸ ಯಾರು ತಗೊಳ್ಳಲ್ಲ. ನಮ್ಮ ದೇಶಕ್ಕೆ ಬಂದರೆ ಈಗ ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಕೂಡ ಮನೆಗಳಿಂದ ಕಸ ಕಲೆಕ್ಟ್ ಮಾಡುವಂಥದ್ದು, ಮೇಡಮ್ ಎಲ್ಲ DCಗೆ ಅದಾಗಿದ್ದಾಗ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಕಸ ನಿರ್ವಹಣೆ ಈಗ ಚೆನ್ನಾಗಿ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ನಾವು ಇನ್ನೂ ಕೂಡ ಹೆಚ್ಚಿನ ಕೆಲಸ ಮಾಡಬೇಕು ಅಂತ ಹೇಳೋ ಉದ್ದೇಶದಿಂದ ನ್ಯಾಯಾಲಯಗಳು ಕೂಡ ನೀವು ಕಸ ಸಂಗ್ರಹಣೆ ಮಾತ್ರ ಮಾಡೋದಲ್ಲ, ಅದನ್ನು ಏನು ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಅದು ಪ್ರಕೃತಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳೋ ಕಾರಣಕ್ಕಾಗಿ. ಸೊ ಆ ದೃಷ್ಟಿಯಿಂದ ಅದನ್ನೊಂದು ಪ್ರೊಫೆಷನಲಿಸಮ್ ತರಬೇಕು ಅಂತ ಹೇಳಿ ಕಂಪನಿ ಮಾಡಿದಾಗಲೂ ನಿಮ್ಮನ್ನೆಲ್ಲ ಅಲ್ಲಿ ಯಾಕೆ ಸೇರಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ನೀವು ಪರ್ಮನೆಂಟ್ ಆಗಬೇಕು ಮತ್ತು ನಿಮ್ಮನ್ನು ಪರ್ಮನೆಂಟ್ ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಅದು BBMPಯಲ್ಲಿ ಇದ್ದಾಗ ವಿಶೇಷವಾಗಿ ಸರ್ಕಾರಕ್ಕೆ ಹೆಚ್ಚು ಒತ್ತಡ ಹಾಕಲಿಕ್ಕೆ ಆಗುತ್ತೆ ಅಂತ ಹೇಳೋ ಕಾರಣಕ್ಕೆ ಆವಾಗ ಮಾಡಿದ್ವಿ. ಸೊ ಈ ಕೇವಲ ಮನೆ ಮನೆಯಿಂದ ಕಸ ಸಂಗ್ರಹಣೆ ಮಾತ್ರ ಅಲ್ಲ, ಬೀದಿ ಚೆನ್ನಾಗಿ ಕಾಣುವಂಥದ್ದು ಕೂಡ, ಪಬ್ಲಿಕ್ ಪ್ಲೇಸಸ್ ಅಂತ ಕರಿತೀವಿ, ಸಾರ್ವಜನಿಕ ಸ್ಥಳ ಚೆನ್ನಾಗಿ ಕಾಣೋದು ಬಹಳ ಮುಖ್ಯ. ಅದು ನಿಮ್ಮ ಕೈಯಲ್ಲಿದೆ. ಅದನ್ನು ನಾವು ಯಂತ್ರದಲ್ಲಿ ಮಾಡ್ಬೋದು, ಸಿಂಗಾಪುರದಲ್ಲಿ ಹಾಗಿದೆ, ಆ ರೀತಿ ಆಗಲ್ಲ ಅದು. ಅದರಲ್ಲಿ ಮನುಷ್ಯನ ಇಂಟರ್ವೆನ್ಷನ್ ಬೇಕು. ಮತ್ತು ಮುಖ್ಯವಾಗಿ ಜನರಿಗೆ ನಾವು ಒಂದು ಸೇವೆ ಕೊಡುವಾಗ ಅದರಲ್ಲಿ ಬದ್ಧತೆ, ಪ್ರಾಮಾಣಿಕತೆ ಮತ್ತು ಒಂದು ನಗುಮುಖ ಇದ್ದರೆ ನೀವು 2 ದಿನ ಬಿಟ್ಟು ಕಸ ನಿರ್ವಹಣೆ ಮಾಡಿದರೂ ಅವ್ರೇನು ಬೇಸರ ಮಾಡಲ್ಲ. ಬಟ್ ಆ ರೀತಿಯ ಅವರ ದೂರಿಗೆ ನಮ್ಮ ಒಂದು ಪ್ರತಿಕ್ರಿಯೆ ಅದು ಚೆನ್ನಾಗಿರಬೇಕು. ಅದನ್ನೆಲ್ಲ ತಾವು ಮಾಡ್ತಾ ಇದ್ದೀರಿ. ಹಾಗಾಗಿ ವಿಶೇಷವಾಗಿ ಜನವರಿ 1ರಂದು ತಾವೇನು ಮಾಡಿದ್ದೀರಿ, ತಾವು ಮಾಡಿದ ಕೆಲಸವನ್ನು ಮಾನ್ಯ ಆಯುಕ್ತರ ಪರವಾಗಿ ಮತ್ತು ಪಾಲಿಕೆಯ ಪರವಾಗಿ ಮತ್ತು ಎಲ್ಲ ನಾಗರಿಕರು ನಮ್ಮ ಮೂಲಕ ಅದನ್ನು ಮತ್ತು ಮಾಧ್ಯಮದ ಮೂಲಕ ಪ್ರಶಂಸೆ ಮಾಡಿದ ಕಾರಣ ಈ ನಾಗರಿಕರ ಪರವಾಗಿ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಈ ಒಳ್ಳೆಯ ಕೆಲಸಗಳಿಗೆ ಜನ ನಮ್ಮನ್ನು ಗುರುತಿಸ್ತಾರೆ ಅಂತ ಹೇಳುವಂಥದ್ದು ಮತ್ತು ಜನ ನಮ್ಮಿಂದ ಇನ್ನೂ ಕೂಡ ಒಳ್ಳೆಯ ಕೆಲಸ ನಿರೀಕ್ಷೆ ಮಾಡ್ತಾರೆ ಅಂತ ಹೇಳುವಂಥದ್ದು ಮತ್ತು ಇದು ನಮ್ಮ ಜವಾಬ್ದಾರಿಯನ್ನು ಇನ್ನೂ ಜಾಸ್ತಿ ಮಾಡ್ತದೆ ಅಂತ ಹೇಳುವ ಮಾತನ್ನು ತಮಗೆ ತಿಳಿಸ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ನಮ್ಮ ಮೇಡಮ್ ಅವರಿಗೆ ಮತ್ತು DGM, AGM ಮತ್ತು ತಮಗೆಲ್ಲರಿಗೂ ಕೂಡ ನಾನು ಪಾಲಿಕೆ ವತಿಯಿಂದ ಅಭಿನಂದನೆಗಳನ್ನು ಹೇಳ್ತಾ, ಮಗದೊಮ್ಮೆ ವೈಯಕ್ತಿಕವಾಗಿ ಅಭಿನಂದನೆ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ತೆ.